ಕ್ವಶನ್ ತಗೊಂಡು.
ಮೂಗಿಂದ ರಕ್ತ ಬರೋದು ತುಂಬ ಏಜ್ ಗ್ರೂಪ್ಸಲ್ಲಿ ಕಂಡು ಬರ್ತವೆ. ಈಗ ಮಕ್ಕಳಲ್ಲಿ ಮೂಗಿಂದ ರಕ್ತ ಬರೋದು ಕಾಮನೆಸ್ಟ್ ರೀಸನ್. ಮೂಗಿಗೆ ಬೆರಳಾಕ್ತಾರೆ, ಅವ್ರದ್ದು ಉಗುರು ತುಂಬ ಶಾರ್ಪ್ ಆಗಿರುತ್ತೆ, ಅದರಿಂದ ಇಲ್ಲಿ ಬ್ಲಡ್ ವೆಸಲ್ಸ್ ಪಂಕ್ಚರ್ ಆಗಿರ್ತವೆ ಆ್ಯಂಡ್ ಬ್ಲೀಡಿಂಗ್ ಆಗುತ್ತೆ. ಸೊ ಅದಕ್ಕೆ ಚಿಕಿತ್ಸೆ ಕೊಡಬೇಕು. ವಯಸ್ಸಾದವರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಪೇಷಂಟ್ಸ್ ವಯಸ್ಸಾದವರಲ್ಲಿ ಬರೋದು ಅಂದರೆ BP ಪ್ರಾಬ್ಲಮಿಂದ ಬರುತ್ತೆ. BP ಜಾಸ್ತಿ ಒಂದೇ ಸಡನ್ನಾಗಿ ರೈಸ್ ಆದಾಗ ಮೂಗು ಅದು ಮುಂದಿನಿಂದ ಬರುತ್ತಲ್ಲ, ಹಿಂದಿನ ಭಾಗದಲ್ಲಿ AV ಮ್ಯಾಲ್ಫಾರ್ಮೇಷನ್ಸ್ ಅಂತ ಇರ್ತವೆ ಈ ಮೂಗದ ಹಿಂಭಾಗದಲ್ಲಿ. ಆ ಎ ಫಾರ್ಮೇಷನ್ಸ್ ಇಂದ ಬ್ಲಡ್ ಆ ಎಕ್ಸ್ಟ್ರಾ ಪ್ರೆಷರ್ ರಿಲೀಸ್ ಮಾಡಿ, ಲೈಕ್ ನಿಮ್ಮ ಪ್ರೆಷರ್ ಕುಕ್ಕರಲ್ಲಿ ಒಂದು ಗ್ಯಾಸ್ಕೆಟ್ ರಿಲೀಸ್ ಆಗುತ್ತಲ್ಲ, ಇಲ್ಲಾಂದ್ರೆ ಪ್ರೆಷರ್ ಕುಕ್ಕರ್ ಬ್ಲಾಸ್ಟ್ ಆಗುತ್ತೆ, ಅದಾಗಬಾರ್ದು ಅಂತ ಅವರು ಗ್ಯಾಸ್ಕೆಟ್ ಮಾಡಿರ್ತಾರೆ. ಅದಕ್ಕೆ ಭಗವಂತನು ನಮ್ಮ ಮೂಗಲ್ಲಿ ಒಂದು ಗ್ಯಾಸ್ಕೆಟ್ ರಿಲೀಸ್ ಮೆಕ್ಯಾನಿಸಮ್ ಮಾಡಿರ್ತಾನೆ. ಸೊ ವಯಸ್ಸಾದವರಲ್ಲಿ ಮೂಗಿಂದ ರಕ್ತ ಬಂದಿರೋದು ಅಂದರೆ ಅವರ ಜೀವನ ಕಾಪಾಡ್ಕೊಂಡಿದೆ ಅದು. ಸೊ ತಕ್ಷಣ ಡಾಕ್ಟರ್ ಹತ್ರ ಹೋಗಬೇಕು. ಅವ್ರದ್ದು ENT doctor ಹತ್ರ ಹೋದಾಗ ಡಾಕ್ಟರ್ ನಾವು ನೋಡಿಕೊಂಡು ಅದನ್ನು ನಾವು ಆ ಬ್ಲೀಡಿಂಗನ್ನು ನಾವು ಸಡನ್ನಾಗಿ ಸ್ಟಾಪ್ ಮಾಡಿಸಲ್ಲ. ಆದರೆ ಆವಾಗ ನಾವು ಅವ್ರ ಕಾರ್ಡಿಯಾಲಜಿಸ್ಟ್, ಅವರ ನೆಫ್ರಾಲಜಿಸ್ಟ್ ಇವ್ರಿಗೆಲ್ಲ ಇನ್ಫಾರ್ಮ್ ಮಾಡ್ಕೊಂಡು ಆ BP down ಮಾಡೋದಕ್ಕೆ ಮೆಡಿಸಿನ್ಸ್ ಕೊಡ್ತೇವೆ. ಆವಾಗ ನಾವು ಮೂಗಲ್ಲಿ ಪ್ಯಾಕ್ ಇಡೋದು ಯಾತಕ್ಕೆ ಅಂದರೆ ಆ ಬ್ಲಡ್ ಲಾಸ್ ಕಮ್ಮಿ ಆಗಲಿ ಅಂತ, ಬಟ್ ಬ್ಲೀಡಿಂಗ್ ಸ್ಟಾಪ್ ಮಾಡೋದಕ್ಕಲ್ಲ. ಓಕೆ, ಸೊ that ಅಷ್ಟು ಸಮಯದಲ್ಲಿ ಅವ್ರು BP medicines ಎಲ್ಲ ಕೊಟ್ಟು ಅದು ಬ್ಲಡ್ ಪ್ರೆಷರ್ ಕಮ್ಮಿ ಮಾಡಿದಾಗ ಆಟೋಮ್ಯಾಟಿಕ್ಕಾಗಿ ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ.